ನಾನ್ ವೆಜ್ ಪ್ರಿಯರಿಗೆ ಶಾಕಿಂಗ್ ನ್ಯೂಸ್ ಇದು. ಕಬಾಬ್ ತಿನ್ನುವ ಮುನ್ನ ಈ ಸ್ಟೋರಿಯನ್ನ ನೋಡಲೇಬೇಕು. ನೀವು ತಿನ್ನುವ ಚಿಕನ್ ಕಬಾಬ್ ಎಷ್ಟು ಸೇಫ್ ಅನ್ನುವಂತಹ ಪ್ರಶ್ನೆ ಈಗ. ಹಾಗಾಗಿನೇ ಹೇಳಿದ್ದು, ನಾನ್ ವೆಜ್ ಪ್ರಿಯರು ನೋಡ್ಲೇಬೇಕಾದಂತಹ ಸುದ್ದಿ ಇದು. ಅದರಲ್ಲೂ ಚಿಕನ್ ಕಬಾಬ್ ಹೆಚ್ಚಾಗಿ ತಿನ್ನುವವರು ಖಂಡಿತವಾಗ್ಲೂ ಈ ಸ್ಟೋರಿ ನೋಡ್ಬೇಕು. ಪ್ರತಿಷ್ಠಿತ ಹೋಟೆಲ್ಗಳಲ್ಲಿನೇ ಕಬಾಬ್ ತಿಂತೀರಾ. 6 ಎಂಪೈರ್ ಹೋಟೆಲ್ನಲ್ಲಿ ಕಬಾಬ್ ಅಸುರಕ್ಷಿತ ಅಂತೆ. ಕಬಾಬ್ ಪ್ರಿಯರಿಗೆ ಶಾಕ್ ಕೊಡ್ತಾ ಇದೆ ಈ ರಿಪೋರ್ಟ್. ಹಾಗಾದ್ರೆ ಆ ರಿಪೋರ್ಟ್ನಲ್ಲಿ ಏನಿದೆ? ಆಹಾರ ಇಲಾಖೆ ಒಂದು ವರದಿಯನ್ನ ಬಿಡುಗಡೆ ಮಾಡಿದೆ, ಅದರಲ್ಲಿ ಸ್ಫೋಟಕ ಅಂಶ ಇದೆ. ಹೆಬ್ಬಾಳ, ಶಿವಾಜಿನಗರ, ಬೊಮ್ಮನಹಳ್ಳಿ, ಮಹದೇವಪುರ, ಬಸವನಗುಡಿಯಲ್ಲಿ ಚಿಕನ್ ಕಬಾಬ್ ಪರಿಶೀಲನೆ ಮಾಡಲಾಗಿದೆ. ಪರಿಶೀಲನೆ ಆದ ನಂತರ ಸ್ಫೋಟಕ ವಿಷಯ ಬಯಲಾಗಿದೆ. ಕಬಾಬ್ ತಯಾರಿಕೆಯ ವೇಳೆ ಕೃತಕ ಬಣ್ಣ ಬಳಕೆ ಮಾಡಲಾಗತ್ತೆ. ಚಿಕನ್ ಕಬಾಬ್ ಪರೀಕ್ಷೆಯ ಸಂದರ್ಭದಲ್ಲಿ ಈ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಅದು ಕೂಡ ಪ್ರತಿಷ್ಠಿತ ಹೋಟೆಲ್ಗಳಲ್ಲಿಯೇ, ಎಂಪೈರ್ ಎನ್ನುವಂತಹ ಪ್ರತಿಷ್ಠಿತ ಹೋಟೆಲ್ಗಳಲ್ಲಿಯೇ ಈ ರೀತಿ ಕಬಾಬ್ಗೆ ಬಣ್ಣವನ್ನ ಬಳಕೆ ಮಾಡಲಾಗ್ತಾ ಇದೆ. ಇದು ಆರೋಗ್ಯಕ್ಕೆ ಹಾನಿಕಾರಕ. ಎಂಪೈರ್ ಹೋಟೆಲ್ಗೆ ಆಹಾರ ಇಲಾಖೆ ನೋಟಿಸ್ ಕೊಟ್ಟಿದೆ. 30 ದಿನದಲ್ಲಿ ನೋಟಿಸ್ಗೆ ಉತ್ತರ ಕೊಡಬೇಕು ಅಂತಲೂ ಕೂಡ ತಾಕೀತು ಮಾಡಲಾಗಿದೆ. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಈಗಿನ ಕಾಲದಲ್ಲಿ ಏನ್ ತಿನ್ಬೇಕು ಏನ್ ತಿನ್ನಬಾರ್ದು ಅನ್ನೋದೇ ದೊಡ್ಡ ಪ್ರಶ್ನೆ. ಆಚೆ ಏನ್ ತಿನ್ನೋದಕ್ಕೂ ಕೂಡ ಈಗ ಭಯ. ಈಗ ಕಬಾಬ್ ತಿನ್ನಬಾರ್ದು ಅನ್ನೋದಕ್ಕೆ ಆಹಾರ ಇಲಾಖೆ ಹೊರತಂದಂತಹ ರಿಪೋರ್ಟ್, ಆ ರಿಪೋರ್ಟ್ ಏನ್ ಹೇಳ್ತಾ ಇದೆ?
ಖಂಡಿತವಾಗಿಯೂ ವೀಣಾ, ಈಗಾಗಲೇ ಗೊತ್ತಿರುವಂತಹ ವಿಚಾರ, ಈ ಏನು ಕಬಾಬ್ ಸೇರಿದಂತೆ ಇನ್ನಿತರ ಚಿಕನ್ ಐಟಮ್ ಏನಿದೆ ಅದಕ್ಕೆ ಕೃತಕ ಬಣ್ಣಗಳನ್ನು ಸೇರಿಸ್ತಾರೆ ಅಂತೇಳಿ ಈಗಾಗಲೇ ಆಹಾರ ಇಲಾಖೆ ಅದನ್ನ ನಿಷೇಧ ಮಾಡಿರುವಂಥದ್ದು. ಯಾವುದೇ ರೀತಿಯಾಗಿ ಫುಡ್ ಕಲರ್ಗಳನ್ನು ಬಳಸಬಾರ್ದು ಅಂತೇಳಿ ಈಗಾಗಲೇ ನಿಷೇಧವನ್ನ ಮಾಡಿದೆ. ಆದರೂ ಕೂಡ ಕೆಲವೊಂದು ಪ್ರತಿಷ್ಠಿತ ಹೋಟೆಲ್ಗಳು ಏನು ಜನರನ್ನ ಅಟ್ರಾಕ್ಟ್ ಮಾಡುವಂಥ ಸಲುವಾಗಿ ಫುಡ್ ಕಲರ್ಗಳನ್ನು ಬಳಸ್ತಾ ಇರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಸಿಂಥೆಟಿಕ್ ಬಣ್ಣಗಳನ್ನು ಬಳಸಿ ಈ ಒಂದು ಚಿಕನ್ ಕಬಾಬನ್ನು ಮಾಡ್ತಾ ಇರುವಂಥದ್ದು ಸದ್ಯಕ್ಕೆ ಬಳಕೆಗೆ ಬಂದಿರುವಂಥದ್ದು. ನಾನಿದೀಗ ನೋಡ್ತಾ ಇರ್ಬೋದು, ಇದು ಬೆಂಗಳೂರಿನ ಪ್ರತಿಷ್ಠಿತ ಎಂಪೈರ್ ಹೋಟೆಲ್. ಇದು ಈ ಎಂಪೈರ್ ಸಂಬಂಧಪಟ್ಟಂತ ಒಟ್ಟು 6 ಬ್ರಾಂಚ್ಗಳಿಗೆ, ಬೆಂಗಳೂರಿನ 6 ಬ್ರಾಂಚ್ಗಳಿಗೆ ಇದೀಗ ಆಹಾರ ಇಲಾಖೆ ನೋಟಿಸ್ ಅನ್ನ ಕೊಟ್ಟಿರುವಂಥದ್ದು. ಪ್ರಮುಖವಾಗಿ ಏನಂತಂದ್ರೆ ಸುಮಾರು ಇದೇ ತಿಂಗಳ 3ನೇ ತಾರೀಕಿಂದ ಹಿಡಿದು 10ನೇ ತಾರೀಕುವರೆಗೂ, ಅಂದ್ರೆ 7 ದಿನಗಳ ಕಾಲ ಬೆಂಗಳೂರಿನಲ್ಲಿರುವಂಥ ಎಲ್ಲ ಎಂಪೈರ್ ಹೋಟೆಲ್ಗಳಲ್ಲಿ ಚಿಕನ್ ಕಬಾಬನ್ನು ಸಂಗ್ರಹಣೆ ಮಾಡಿ ಅದನ್ನ ಆಹಾರ ಇಲಾಖೆ ಲ್ಯಾಬ್ಗೆ ಕಳಿಸಿರುತ್ತೆ. ಶೋಭಾ ಎಂಬುವಂತಹ ಫುಡ್ ಅನಾಲಿಸಿಸ್ ಇದನ್ನ ಈ ಒಂದು ಲ್ಯಾಬ್ನಲ್ಲಿ ಪರೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಈ ಒಂದು ಚಿಕನ್ ಕಬಾಬ್ಗೆ ಏನೊಂದು ಸಿಂಥೆಟಿಕ್ ಕಲರ್ಗಳನ್ನು ಬಳಸಿ ಚಿಕನ್ ಕಬಾಬ್ ಮಾಡ್ತಾ ಇರುವಂಥದ್ದು ಬೆಳಕಿಗೆ ಬಂದಿರುವಂಥದ್ದು. ಹೀಗಾಗಿಯೇ ಸುಮಾರು ಬೆಂಗಳೂರಿನ 6 ಎಂಪೈರ್ ಹೋಟೆಲ್ಗಳು ಏನಿದಾವೆ, ಬೊಮ್ಮನಹಳ್ಳಿಯ ಎಂಪೈರ್ ಹೋಟೆಲ್ ಆಗಿರ್ಬೋದು, ಬಸವನಗುಡಿಯ ಎಂಪೈರ್ ಹೋಟೆಲ್ ಆಗಿರ್ಬೋದು, ಜೊತೆಗೆ ಹೆಬ್ಬಾಳದ ಎಂಪೈರ್ ಹೋಟೆಲ್ ಸೇರಿದಂತೆ ಒಟ್ಟು 6 ಎಂಪೈರ್ ಹೋಟೆಲ್ಗಳಿಗೆ ಇದೀಗ ಆಹಾರ ಇಲಾಖೆ ನೋಟಿಸನ್ನು ಕೊಟ್ಟಿರುವಂಥದ್ದು. 30 ದಿನಗಳ ಒಳಗಾಗಿ ಈ ನೋಟಿಸ್ಗೆ ಉತ್ತರ ಕೊಡಬೇಕು, ಇಲ್ಲವಾದಲ್ಲಿ ನಿಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ತೇವೆ ಅಂತೇಳಿ ಈಗಾಗಲೇ ಆಹಾರ ಇಲಾಖೆ ಎಚ್ಚರಿಕೆಯನ್ನ ರವಾನೆ ಮಾಡಿರುವಂಥದ್ದು. ಇಲ್ಲಿ ಗಮನಿಸಬೇಕಾದಂಥ ಅಂಶ ಅಂತಂದ್ರೆ ಏನು ಬೆಂಗಳೂರಿನ ರಾಜ್ಯಾದ್ಯಂತ ಇರುವಂಥ ಎಲ್ಲ ಚಿಕನ್ ಪ್ರಿಯರು ಈ ರೀತಿಯಾಗಿ ಪ್ರತಿಷ್ಠಿತ ಹೋಟೆಲ್ಗಳಲ್ಲಿ ಚಿಕನ್ ತಿನ್ನೋದಕ್ಕೆ ಮುಂಚೆ ತಮ್ಮ ಆರೋಗ್ಯದ ಬಗ್ಗೆ ಒಂದಷ್ಟು ಗಮನ ಹರಿಸಬೇಕು. ಈ ರೀತಿಯಾಗಿ ಸಿಂಥೆಟಿಕ್ ಬಣ್ಣಗಳನ್ನು ಬಳಸಿ ಚಿಕನ್ ಕಬಾಬ್ ಮಾಡೋದ್ರಿಂದ ನಿಜಕ್ಕೂ ತಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಬೀರುತ್ತೆ ಅಂತೇಳಿ ಈಗಾಗಲೇ ಆಹಾರ ಇಲಾಖೆ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಅದೇ ಹಿನ್ನೆಲೆಯಲ್ಲೇ ಕಲರನ್ನು ಬ್ಯಾನ್ ಮಾಡಿತ್ತು. ಆದರೂ ಕೂಡ ಎಲ್ಲವನ್ನು ಆಹಾರ ಇಲಾಖೆಯ ರೂಲ್ಸ್ಗಳನ್ನು ಎಲ್ಲವನ್ನೂ ಗಾಳಿಗೆ ತೂರಿ ಇದೀಗ ಈ ಪ್ರತಿಷ್ಠಿತ ಎಂಪೈರ್ ಹೋಟೆಲ್ ಈ ರೀತಿಯಾಗಿ ಸಿಂಥೆಟಿಕ್ ಬಣ್ಣ ಬಳಸಿ ಕಬಾಬ್ ಮಾಡ್ತಾ ಇರುವಂತಹ ವಿಚಾರ ಸದ್ಯಕ್ಕೆ ಬೆಳಕಿಗೆ ಬಂದಿರುವಂಥದ್ದು. Veena.
Right, thank you Harish ತಮ್ಮ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.